ಮಿತ್ರರೇ, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯರಜೋರಿ ಗ್ರಾಮದವರಾದಂಥ ಒಂದು ಕೃಷಿಪರ ರೈತರು, ಆದರ್ಶ ರೈತರು. ಇವರು ಬಾಳೆ ಜೊತೆ ಜೊತೆಯಾಗಿ ಒಂದು ಎರಡು ಎಕರೆ ಕಬ್ಬನ್ನು ಹಾಕಿದ್ದಾರೆ. ಸರ್, ಈ ಕಬ್ಬನ್ನು ತಾವು ಎಲ್ಲಿಂದ ತರಿಸಿದ್ರಿ?
ಸರ್, ಇದು ಮಾರಾಟ ಬೀಜ.
ಈಗ ಬೇಸಿಗೆ ಇದ್ದರೂ ಆದರೂ ಸಹ ಒಂದು ಸರಿಯಾಗಿ ಬಂದಿದೆ, ನೀರಿದೆ ಸರಿಯಾಗಿ ತಮಗೆ. ಎರಡು ಎಕರೆಗೆ ಎಷ್ಟು ಇಂಚ್ ನೀರಿದೆ ಇದು?
ಹಾಂ ಸರಿ, ನೀರು ಎರಡು ಪಾಯಿಂಟ್ ಅದಾವ ರೀ.
ಹಾಂ ಹಾಂ, ಅಡ್ಡಿಯಿಲ್ಲ, ನೀರು ಸರಿಯಾಗಿದೆ.
ನೀರು ಒಂದು ನಾಲ್ಕು ನಾಲ್ಕು ಇಂಚ್ ನೀರು ರೀ.
ನೀರು ಸರಿ ಇದ್ದರೆ ಆಗತ್ತೆ ಸರಿಯಾಗಿ.
ಆ ಬಾಳಿ ಬಿಡೋದನ್ನ ಯಾಕಂದ್ರೆ ಒಂದು ಸ್ವಲ್ಪ ನಮಗೆ ಅದು ಅಲ್ಲ ಅದಲ್ಲ, ಅದು ಒಂದು ಸ್ವಲ್ಪ ಲುಕ್ಸಾನ್ ಆರು, ಇದು ಒಂದು ಸ್ವಲ್ಪ ನಮ್ಮ ಕೈ ಹಿಡಿದ್ರಿ ರೀ, ಕೈ ಹಿಡ್ದು.
ಹಾಂ, ಲಾಭ ಲುಕ್ಸಾನ ಏನೋ ಅದು ಕೈ ಹಿಡಿದತ್ತೆ ಅಂದಂಗೆ. ಹಾಂ ಹಾಂ, ಇದು ಫಿಕ್ಸ್ ರೇಟ್ ಇದು.
ಇದು ಫಿಕ್ಸ್ ರೇಟ್ ರೀ, ಫಿಕ್ಸ್ ರೇಟ
ಹಾಂ ಹಾಂ, ಇದಕ್ಕೆ ತ ಒಂದು ಅಗಿಗೆ ಇದು ಇದು ಅಗಿ ಎಲ್ಲಿ ತರಿಸಿರಿ? ಮಹಾರಾಷ್ಟ್ರದಿಂದಲ್ಲ?
ಮಾರಾಟ್ರದ.
ಹಾಂ, ಇದು ಒಂದು ಅಗಿ ಎಷ್ಟು ಬಿದ್ದಿದೆ ತಮಗಿದು?
ಒಂದು ಅಗಿಗೆ ಎರಡು ರೂಪಾಯಿ ಇಪ್ಪತ್ತು ಪೈಸೆ.
ಒಂದು ಎಕರೆಗೆ ಎಷ್ಟು ಅಗಿ ಬೇಕಾಗ್ತವೆ?
ಒಂದು ಅಗಿಗೆ ಕಮ್ಮಿ ಅಂದ್ರೆ ಒಂದು ಏಳು ಸಾವಿರ ಅಗಿ ರೀ.
ಈ ಒಂದು ಎಕರೆಗೆ ಎಷ್ಟು ಖರ್ಚು ವೆಚ್ಚ ಆಗತ್ತೆ ಇದು ಕಬ್ಬು ಬೆಳಿಬೇಕಾದ್ರೆ?
ಇದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು.
ಇದು ಯಾವ ತಳಿ ಸರ್ ಇದು?
ಇದು two five six six ಬೀಜ
Two five six. ಆ ತರು ವೆಚ್ಚ ಗಿಚ್ಚ ಕೂಡಿ ಎರಡೂವರೆ ರೂಪಾಯಿ ಆಗತ್ತೆ ನಿಮಗೆ.
ಹಾಕದ್ರಿ.
ಎರಡು ರೂಪಾಯಿ ಐವತ್ತು ಪೈಸೆವರೆಗೆ ಹೆಚ್ಚು ಕಡಿಮೆ.
ಹಾಂ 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 ಅಂದ್ರೆ ಒಂದು ಬೆಳೆಸ್ಬೇಕಾದ್ರೆ ಮೂರು ರೂಪಾಯಿ ಅದು ಬೀಳ್ತದೆ ರೀ.
ಅಡ್ಡಿಲ್ಲ ಅಡ್ಡಿ. ಇದು ಒಂದು ಎಕರೆಗೆ ಖರ್ಚು
ಎಲ್ಲ ಕುಡ್ಕೊಂಡ್ರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಆಕತ್ರಿ.
ಇಷ್ಟೇ ಖರ್ಚು ತಮಗಿದು.
ಹಾಂ ಹೌದು ರೀ.
ಎಷ್ಟು ಒಂದು ಇಳುವರಿ ಆಗುತ್ತೆ ಒಂದು ಎಕರೆಗೆ ತಮಗೆ?
ಒಂದು ಎಕರೆಗೆ ಐವತ್ತು ಆಗ್ಬೋದು ರೀ, ನಲ್ವತ್ತು ಟನ್ನು ಆಗ್ಬೋದು, ಮತ್ತು ಸರಿಯಾಗಿ ಮಳೆ ಬಂದ್ರೆ ಅರವತ್ತು ಟನ್ನು ಆಗ್ಬೋದು ರೀ.
ಈಗ ನಲ್ವತ್ತು ಟನ್ ಅಂತಂದರೆ ಒಂದು ಎರಡು ಮೂರು ಎರಡು ಲಕ್ಷ ರೂಪಾಯಿ ಹೆಚ್ಚು ಕಡಿಮೆ ಒಂದು ಎಕರೆಗೆ ಉಳಿತಾಯ ಆಗತ್ತೆ.
ನಕ್ಕಿ ರೀ, ನಕ್ಕಿ ರೀ.
ಅಡ್ಡಿಲ್ಲ. ಒಳ್ಳೆಯ ಮಿತ್ರರೇ, ಇವರ ಸಂಪರ್ಕ ಸಂಖ್ಯೆ ಹೇಳಿದ್ದೀವಿ ನಾವು ಮುಂಚೆ. ತಾವು ಇವರು ಸಂಪರ್ಕ ಮಾಡಿ ಕಬ್ಬನ್ನು ಸಹ ಬೆಳಿಬೋದು. ಧನ್ಯವಾದಗಳು.